ಅಲ್ಲೇನು ಅಧ್ಯಾಪಕರು ಒಬ್ಬರು ಕಲಿಸ್ತಾರೆ, ಎಷ್ಟು ಮಸ್ತ್ ಇರ್ತದೆ. ಸಣ್ಣ ಮಕ್ಕಳನ್ನು ಕರ್ಕೊಂಡು, ದೊಡ್ಡ ಹುಡುಗರದಲ್ಲ ಹೇಳೋದು, ಸಣ್ಣವ್ರನ್ನ ಕರ್ಕೊಂಡು, 7-8 ವರ್ಷದ ಹುಡುಗರನ್ನ ಕರ್ಕೊಂಡು 10-15 ವರ್ಷದ ಹುಡುಗರವರೆಗೆ ಎಷ್ಟು ಮಜಾ ಇರ್ತದೆ. ಸ್ವಚ್ಛ ಮನಸ್ಸ, ಸ್ವಚ್ಛ ಹೃದಯ, ಕಲಿಯುವ ಭಾವ, ಹೇಳ್ದಂಗೆ ಕೇಳುವ ಮನಸ್ಸ, ಅಂಥ ಹುಡುಗರು ಕೂಡ 8 ತಾಸ ಕಳಿಲಿಕ್ಕೆ ಸಿಗ್ತದಲ್ಲ, ನೌಕರದಾರ ಅಂತ ಯಾಕೆ ತಿಳ್ಕೋಬೇಕು? ಇದೊಂದು ಸುಂದರ ಅವಕಾಶ ಅಂತ ತಿಳ್ಕೊಂಡಿದ್ರೆ ಸ್ವರ್ಗ ತಯಾರಾಗ್ತದ ಸ್ಕೂಲ್ದಾಗ, ಶಾಲೆಯೊಳಗ.
ದೂರ ದಿಕ್ಕಿನ ಗಾಳಿ ತಂದಿದೆ ಒಂದು ಕಾನದ ಕೂಗನ್ನು, ತವರಿಗಿಂತ ಬೆಚ್ಚನೆ ಜಾಗ ಹೇಳು ಎಲ್ಲಿದೆ ನಿಂಗಿನ್ನು.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.